ಸ್ಟೇಡಿಯಂನಲ್ಲಿ ಅಪ್ಪಿ ಟ್ರೋಫಿ ಉಂಟು, ಅಪ್ಪು ಟ್ರೋಫಿಗೆ ಬಂದಿವಿ ನಾವು ಇವತ್ತು. ಫಸ್ಟ್ ಸ್ಟಾರ್ಟಿಂಗ್ ಬಂದು ಕೊಡ್ಲೇ ನೀವು ಮುಖ ನೋಡ್ಬೇಕಲ್ಲ, ಗೊತ್ತಿದ್ರೆ ಬರುವುದೇ ಇಲ್ಲ ಗೀತಲ್ಲಿ.
ಫೈನಲ್ ಈಗಾಗಲೇ ಅನಾಸ್ ಕಿಂಗ್ ತಂಡ ಫೈನಲ್ ಪ್ರವೇಶ ಪಡೆದಿದೆ. ಈಗ ಪಂದ್ಯ ಲಯನ್ಸ್ ವರ್ಸಸ್ ಥಂಡರ್ ಸ್ಟ್ರೈಕರ್ಸ್.
ನೋಡ ನನ್ನ ಮಕ್ಕಳ ಮಳ್ಳರಿ ಬೇಡ, ಮಳ್ಳರಿ ಕಿರ್ದ ಟೀಮ್ ಶರ್ಕಿಟಿ ಮಳ್ಳರಿ ಕತ್ತನೆ ಹುಟ್ಟಿಸಿದ ಟೀಮ್ ಶರ್ಕಿ.
ಗೊತ್ತಿಲ್ಲ ನೀವು ನನ್ನ ಬಿಟ್ಟು ಹೋಗಿದ್ದೀರಾ, ಬಿಟ್ಕೊಡೋದಿಲ್ಲ. ನಮ್ ಜೀವ ಇರೋವರೆಗೂ ಜೊತೆಲಿ ಇರ್ತೀರಾ, ಮರ್ತೋಗೋದಿಲ್ಲ. ಬೀಳೋ ಕನಸಲ್ಲೂ ಕೂಡ ನೀವು ನಗ್ತಿರ್ತೀರಾ, ಮಾಸೋಗೋದಿಲ್ಲ. ನಮ್ ದೃಷ್ಟಿಲಿ ನೀವಂತೂ ಅಜರಾಮರ, ದೇವ್ರಿಗೆ ಸಾವಿರೋದಿಲ್ಲ.
ಅಂತ ಚಸ್ಮಾ ತೋರ್ಸು. ಬಾರಿ ಬಿಡಲೆ, ಜಾತ್ರೆ ತರನೇ ಉಂಟು, ಅದಕ್ಕೆ ಜಾತ್ರೆ ತರನೇ ಉಂಟು ಹೇಳಿ.
ನಿಮಗೆ ನಿಜವಾಗ್ಲೂ ಎರಡು ಕಣ್ಣು ಕಾಣಿಸೋದಿಲ್ವೇ?
ಅರ್ಜುನ ಅಂತ ಬ್ಯಾಟ್ ಕಾಯ್ಲಿಕ್ಕೆ ಬಂದಿದ್ದೆ, ಬ್ಯಾಟ್ ಕಾಯ್ಲಿಕ್ಕೆ ಆಯ್ತು ನಿಮ್ದು ಸೆಮಿಫೈನಲ್ ಆಯ್ತಲ್ಲ. ಎರಡು ಜರ್ಸಿ ನೋಡಲ್ಲ ಆದ್ಮೇಲೆ ಏನ್ ಹೇಳಕತ್ತಾನೆ. ಇಲ್ಲಿ ಬಾರ ಅರ್ಜುನ. ಏ
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಅಲ್ಲ ಅರ್ಜುನ ಸಿಟ್ ಮಾಡ್ತಾ ಇದ್ದದ್ನ ಎಂತ ಗೊತ್ತದ?
ಹೋಗಿ ಪಲವಿನ ಇಲ್ಲ ಅಂತ ಹೇಳವ.
ಸಿಟ್ಟು ಮಾಡ್ಕೊಂಡು ಸಿಟ್ಟು ಬಂದ ಯಾವ ಊಟ ಮಾಡ್ತಾನ ಅಲ್ಲಲ್ಲ ಅಲ್ವಲ್ಲ?
ಸುಮಿತ್ ಅಣ್ಣ ಸೇವ್ ಮಾಡಂಗಿಲ್ಲ.
ಸುಮಿತ್ ಸುಮಿತ್ ಇದ್ದಾನಲ್ಲ ಅಲ್ಲಿ.
ಸುಮಿತ್ ಪಲಾವ್ ಪಾತ್ರೆ ತಂದು ಇಡೋದ್ರೊಳಗೆ ಅಲ್ಲಿ ಕುಂತಾನೆ ಇಡೋ ಜಾಗದಲ್ಲಿ.
ಅವನಿಗೆ ಸರ್ಸಿ ಫಲ ಪಾತ್ರೆ ಇಟ್ಟಾರ, ಅವನಿಗೆ ಸರ್ ಫಲ ಪಾತ್ರೆ ಇಟ್ಟಾರ.
ಮತ್ತೊಮ್ಮೆ ಎಳೆದು ಬಾರಿಸಿದ್ದಾರೆ, ಗಾಳಿಯ ಚೆಂಡು ಕಾದು ನೋಡಬೇಕಾಗಿದೆ. ಆಹಾ!
ಅಸಲಿ ಆಟ ಶುರು. ಓ
ಐದನೇ ವರ್ಷದ ಅಪ್ಪು ಟ್ರೋಫಿ ನಡೆಸ್ತಾ ಇದ್ದೇವೆ. ಎಲ್ಲ ನಮ್ಮ ಹುಡುಗರು ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಟ್ರೋಫಿ ನಾವು ಸೆವೆಂಟಿ ಸೆವೆನ್ ತೌಸಂಡ್ ಇಟ್ಟಿದ್ದೀವಿ, ಸೆಕೆಂಡ್ ಪ್ರೈಸು ಫಿಫ್ಟಿ ಫೈವ್ thousand ಇಟ್ಟಿದ್ದೀವಿ. ಮುಂದಿನ ವರ್ಷವೂ ಇದೇ ಥರ ನಡೆಸ್ಬೇಕಂತ ನಮ್ಮ ಆಸೆ, ಅಪ್ಪು ಹೆಸರನ್ನ ಉಳಿಸ್ಬೇಕು ಅಂತ ನಮ್ಮ ಒಂದು ಆಸೆ.
ಮಾಡ್ತಾ ಇದ್ದೀರಿ ಸ್ಟೇಡಿಯಂ ಸ್ವಚ್ಛತೆ ಮಾಡಕತ್ತೀರಿ ಮಕ್ಕಳ ನೀವು.
ಅಲ್ಲ, ತಮ್ಲೈನಿಗೆ ಇದೇ ಹಾಕ್ತೀನಿ, ಸ್ಟೇಡಿಯಂನಲ್ಲಿ ನಮ್ಮ ಮೇಲೆ ಹಲ್ಲೆ ಹೇಳಿ.
ಅಲ್ಲೇ
ಎಲ್ಲ ಹಾಕ್ಬೇಕಾ? ಎಲ್ಲ ಹಾಕ್ಬೇಕಾ?
ಎಲ್ಲಿ ಡಸ್ಟ್ಬಿನ್ ಹಾಕ್ಬೇಕು?
ಅಲ್ಲಿ ಇದ ಅಲ್ಲಿ ಬಂದು ಅನೌನ್ಸ್ ಮಾಡಿದ್ರಂತ, ಕಸನೆಲ್ಲ ಡಸ್ಟ್ಬಿನ್ಗೆ ಹಾಕ್ರಿ ಹೇಳಿ, ಇವನ್ ತಗೊಂಡೋಗಿ ಹಾಕಿಟ್ಬಿಟ್ಟಾರಂತ.
ಆ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮ್ಮಕ್ಕೆ ಸಾಧ್ಯನಾ?
ಒಂದು ಬದಿಯಲ್ಲಿ ಲಯನ್ಸ್ ಕಿಂಗ್ಸ್ ತಂಡದ ನಾಯಕರಾಗಿ ಆನಂದ್ ಆದ್ರೆ ಕಿಂಗ್ಸ್ ತಂಡದ ಪರವಾಗಿ ವಾಜಿದ್ ಸಿದ್ದಾಪುರ.
Oh oh I won the toss and I choose to bat first.
ಗೌಸ್ ಅವರ ವಿಕೆಟ್ ಪತನವಾಗ್ತಿರುವ ಹಾಗೆ ಪಪ್ಪಿ ಸಿದ್ದಾಪುರ. ವಾ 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 ರವಿ ಪ್ರಥಮ ಎಸೆತವನ್ನ ಸಿಕ್ಸರ್ಗೆ ಬಾರಿಸಿದ್ದಾರೆ. ರೋಮಾಂಚಕಾರಿ ಪಂದ್ಯ. ಮೊಹಮ್ಮದ್ ಬಾವ್ಯ ಲೋಕಲ್ ಹೀರೋರಿಗೆ ಸಪೋರ್ಟ್ ತುಂಬಾ ಬರ್ತಾ ಇದೆ. ನಾಲ್ಕು ಎಸೆತಗಳಲ್ಲಿ ಹನ್ನೆರಡು ರನ್ನಿನ ಅವಶ್ಯಕತೆ. ಈ ಬಾರಿ ಅಬೂಬಕರ್ ಅವರ ಬ್ಯಾಟಿನಿಂದ ಸಿಕ್ಸ್. ಅರೆ ಅರೆ, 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 ये क्या हो गया? और एक बार ಎಸೆತ, ಐದು ರನ್ನಿನ ಅವಶ್ಯಕತೆ. ಈ ಬಾರಿ ಮತ್ತೊಂದು ಹೋದರಿಯ ಪತನವಾಗ್ತಾ ಇದೆ. ಏ ಪ- ಒಂದು ಎಸೆತ, ಐದು ರನ್ನಿನ ಅವಶ್ಯಕತೆ. ಓಹೋ, ಇದರ ಸಿದ್ದಾಪುರ ಈ ಒಂದು ಮೈದಾನದಲ್ಲಿ ಲಾಂಗೆಸ್ಟ್ ಸಿಕ್ಸ್ ಹೊಡೆದಂತ ಆಟಗಾರ ಇಂಬು.
ನಾಲ್ಕು ಮತ್ತ ತಂಡಕ್ಕೆ, ಎದುರಾಳಿ ಹೊಂಡಕ್ಕೆ.
ಈ ಬಾರಿ lion cricketers champion Mohammed Bhavya super star.
ಇಷ್ಟು ದೊಡ್ಡದೊಂದು ಟೂರ್ನಿಮೆಂಟ್ ನಡೆಸೋದು ಈಸಿ ಕೆಲಸ ಅಲ್ಲ. ಐದು ವರ್ಷದಿಂದ ನಮ್ಮ ಸಿರ್ಸಿಲ್ ನಡೆಸ್ತಿದ್ದಾರೆ.
Hats off to you sir, hats off to you.
Best fielder ಯಾರಿರ್ಬೋದು? S, ನನ್ನ ದೇವನ್ ಮಹೇಶ್ ಮೂಟೆ ಬೆಸ್ಟ್ ಫೀಲ್ಡರ್ ಆಗಿ ಹೊರಹೊಮ್ಮುತ್ತಿದ್ದಾರೆ ಮಹೇಶ್ ಮೂಟೆ. ಬರೇ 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 ಬೆಸ್ಟ್ ಫೀಲ್ಡರ್ ಅಲ್ಲ ಈತ, ಅದೊಂದು ಕ್ಯಾಚು ಇವತ್ತು ಇಲ್ಲಿ ವಿನ್ನರ್ ಪಟ್ಟ ಲಭಿಸಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮಹೇಶ್ ಮೂಟೆ, ಜೋರಾದ ಒಂದು ಚಪ್ಪಾಳೆ ಬರಲಿ. ಅದೇ ರೀತಿ ಮುಂಡಗೋಡು ಹೈಯೆಸ್ಟ್ ವಿಕೆಟ್, ಹನ್ನೆರಡು ವಿಕೆಟ್ ಅನ್ನ ಪಡೆದಂತ ಆಟಗಾರ ಸಲೀಂ ಮುಂಡಗೋಡು. ಜೋರಾದ ಒಂದು ಚಪ್ಪಾಳೆ ಬರಲಿ ಸಲೀಂ ಮುಂಡಗೋಡು ಅವರಿಗೆ. ಟ್ರೋಫಿಯ ಜೊತೆಗೆ ನಮ್ಮ ವಿಜಯ್ ಅವರು ಶ್ರೀಧರ್ ಮೆಂಡ ಅವರಿಗೆ ಐದು ಸಾವಿರ ನಗದನ್ನು ನೀಡ್ತಾ ಇದ್ದಾರೆ. ಜೋರಾದ ಒಂದು ಚಪ್ಪಾಳೆ ಬರಲಿ.
ಎಸ್, ಉತ್ತಮವಾದಂತ ಬ್ಯಾಟ್ಸ್ಮನ್, ನೂರ ಇಪ್ಪತ್ತೆರಡು ರನ್ ಅನ್ನು ಬಾರಿಸಿದ್ದಾರೆ ಈ ಒಂದು ಟೂರ್ನಿಯಲ್ಲಿ. ಸಂಜು ಪವಾರ್ ಆಲ್ರೌಂಡರ್ ಕೂಡ ಆಟಗಾರ, ಆದ್ರೆ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಈಗ ಹೊರಹೊಮ್ತಾ ಇದ್ದಾರೆ ಸಂಜು ಪವಾರ್. ಕುಷ್ಟಗಿಯ ಮೂಲದ ಆಟಗಾರ ಈ ಒಂದು ಸಿರಸಿ ಅಂಕಣದಲ್ಲಿ ಎಂದು ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ತಾ ಇದ್ದಾನೆ. ಈ ಒಂದು ಟ್ರೋಫಿಯನ್ನ ವಿಜಯ್ ಅವರು ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಟ್ರೋಫಿಯನ್ನ ವಿಜಯ್ ನೀಡಬೇಕು. ಸಿದ್ದಾಪುರದ ಪಪ್ಪಿ, ಸಿದ್ದಾಪುರ ಉದಯೋನ್ಮುಖ ಆಟಗಾರ ಟ್ರೋಫಿಗೆ ಭಾಜನರಾಗ್ತಾ ಇದ್ದಾರೆ. ಜೋರಾದ ಒಂದು ಚಪ್ಪಾಳೆ ಬರಲಿ. ಹೋಗ್ತಾ ಇದೆ most valuable player goes to ಯಾರಿರ್ಬೋದು? Man of the series, the runner up team ನ ಗೌಸ್ ಹಳದಿಪುರ್. ಗೌಸ್ ಅವರಿಗೆ ಹೇಳ್ತಿದ್ರೆ ಸೈಕಲ್ ಹೊಡ್ಕೊಂಡು ಹೋಗ್ಬೇಕೇನೋ ಅಂತದ್ದು, ಸೈಕಲ್ ಗಾಡಿ ಮೇಲೆ ಹೋಗ್ತಾರೆ ಈಗ. ಆಗಲೇ ಉತ್ತರ ಕನ್ನಡ ಮನೆ ಮಾತಾಗಿರ್ತಕ್ಕಂಥ ವೀಕ್ಷಕ ವಿವರಣೆಗಾರ ರಾಕಿ, ಜೋರಾದ ಒಂದು ಚಪ್ಪಾಳೆ ಮುಖೇನ. ಎರಡು ಸಾವಿರದ ಇಪ್ಪತ್ತರ Appu runner up goes to Anas Kings Sirsi. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ರೂಪೇಶ್ ಅಣ್ಣ ದಯವಿಟ್ಟು ಎಲ್ಲರೂ ಸೇರಿ ಈ ಒಂದು ಟ್ರೋಫಿನ ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತೇವೆ. ಮೊದಲಿಗೆ ಟ್ರೋಫಿ ನೀಡ್ತಾ ಇದ್ದಾರೆ, ಜೋರಾದ ಒಂದು ಚಪ್ಪಾಳೆ ಬರಲಿ. ಆ ಟ್ರೋಫಿಗೆ ಅಷ್ಟು ವ್ಯಾಲ್ಯೂ ಇದೆ, ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ಪವರ್ ಸ್ಟಾರ್ ಕರ್ನಾಟಕದ ರತ್ನ ಪುನೀತ್ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರದ ಜೊತೆಗೆ ಕರ್ನಾಟಕದ ಮ್ಯಾಪ್ ಕೂಡ ಇದೆ. ಆ ನಿಟ್ಟಿನಲ್ಲಿ ಜೋರಾದ ಒಂದು ಚಪ್ಪಾಳೆ ಬರಲಿ. The runner up goes to Anas King Sirsi. ನಗದು ಐವತ್ತೈದು ಸಾವಿರ ಜೊತೆಗೆ ಆಕರ್ಷಕ ಟ್ರೋಫಿಯನ್ನು ಪಡ್ಕೊತಾ ಇದೆ. The winning champion goes to Lion Kings. ನಗದು ಎಪ್ಪತ್ತ ಏಳು ಸಾವಿರದ ಜೊತೆಗೆ ಆಕರ್ಷಕ ಟ್ರೋಫಿ, ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ಗೆಳೆಯ ಗೆಳೆಯ ಗೆಲುವೇ ನಮದಯ್ಯ, ಹೇಗಿದ್ದರೆ ಏನು ಜೊತೆಯಾಗಿರುವ ಹೀಗೆ ಎಂದೆಂದು.
ಅಪ್ಪು ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಈಗಾಗಲೇ ಮೂರು ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಸಾಗಿ ಬರ್ತಾ ಇದೆ. ಅದಲ್ಲದೆ ಇದು ಐದನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇದು ಐದು ವರ್ಷ, ಹೀಗೆ ನೂರು ವರ್ಷಗಳ ಕಾಲ ಕಾಲಿಡ್ಲಿಕ್ಕೆ ಸಾಧ್ಯ. ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕ್ರೀಡಾಪಟುಗಳು ಮತ್ತು ಓನರ್ಸ್ಗಳಿದ್ದಾರೆ. ಸತತವಾಗಿ ಐದು ವರ್ಷಗಳ ಕಾಲ ಕೂಡ ಲೀಗ್ ಮಾದರಿಯ ಕ್ರೀಡಾಕೂಟವನ್ನೇ ಅಪ್ಪು ಟ್ರೋಫಿ ಆಯೋಜನೆ ಮಾಡಿದೆ. ಯಾಕಂದ್ರೆ ಇಲ್ಲಿಯ ಗ್ರಾಮೀಣ ಕ್ರೀಡಾಪಟುಗಳು ಮತ್ತು ಬೆಳಿಬೇಕು ಉಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಅದಲ್ಲದೆ ಕರ್ನಾಟಕ ರಾಜ್ಯದ ಹಲವು ಭಾಗಗಳಿಂದ ಈಗಾಗಲೇ ಮೂಲೆ ಮೂಲೆಯಿಂದ ಕೂಡ ಐಕಾನ್ ತಾರೆಗಳಾಗಿ ಆಗಮಿಸಿರ್ತಕ್ಕಂಥ ಕ್ರೀಡಾಪಟುಗಳು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದಾರೆ. ಅದಲ್ಲದೆ ಈ ಅಪ್ಪು ಟ್ರೋಫಿ ಐದು ವರ್ಷಗಳ ಸತತ ಯಶಸ್ಸಿಗೆ ಕಾರಣಕರ್ತರಾದಂಥವ್ರು ನಮ್ಮ ಮಹೇಶ್ ಮೂಟೆ ಆಗಿರ್ಬೋದು, ಶ್ರೀಧರ್ ಮೆಂಡೋ ಆಗಿರ್ಬೋದು, ಅದೇ ರೀತಿ ಅಪ್ಪುವ ಸಂಘಟನೆಗಳು. ಈಗಾಗಲೇ ಅಪ್ಪು ನಮ್ಮನ್ನು ಬಿಟ್ಟು ಅಗಲಿರ್ಬೋದು, ಆದರೆ ಅವರ ನೆನಪಿನಲ್ಲಿ ಸತತವಾಗಿ ಐದು ದಿನಗಳ ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಸಾಗ್ತಾ ಇದೆ. ಇದಕ್ಕೆ ನಮ್ಮ ಸಿರ್ಸಿಯ ಮಹಾಜನತೆ ಸಹಕಾರ ಅತ್ಯಂತ ಬಲ ತಂದಿದೆ. ಅದಲ್ಲದೆ ಈಗಾಗಲೇ ಕ್ರೀಡಾಪಟುಗಳು ಒಂದು ಕ್ರೀಡಾ ಮನೋಭಾವದಿಂದ ಆಡಿ ಈ ಕೊನೆಯ ಎರಡು ಪಂದ್ಯ ಮ್ಯಾಚ್ ಮಾತ್ರ ಇದೆ. ಆ ನಿಟ್ಟಿನಲ್ಲಿ ಅದು ಕೂಡ ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ. ಇದಕ್ಕೆ ಸಹಕರಿಸಿದಂಥ ನನ್ನೆಲ್ಲ ಕ್ರೀಡಾಪಟುಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದಲ್ಲದೆ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥ ಟೀಮ್ ಸರ್ಕಿ ಎನ್ನುವಂಥ ಯೂಟ್ಯೂಬ್ ಚಾನಲ್ ಕೂಡ ಯಶಸ್ವಿ ಆಗಲಿ. ನಮ್ಮನ್ನ ಇಷ್ಟೊತ್ತು ಈ ಒಂದು ಎಲ್ಲ ಕ್ರೀಡೆಯ ಬಗ್ಗೆ ಅವರ ಯೂಟ್ಯೂಬ್ ಚಾನಲಲ್ಲಿ ಲಭ್ಯವನ್ನು ಮಾಡ್ತಾ ಇರೋದಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.